ಹಾವೇರಿ ಜಿಲ್ಲೆ ಹಿರೇಕೆರೂರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿರ್ತಕ್ಕಂಥ ಡಯಾಲಿಸಿಸ್ ಸೆಂಟರ್ ನಿಜವಾಗ್ಲೂ ಭಾಳಷ್ಟು ಅದ್ಭುತ. ನಿಜವಾಗ್ಲೂ ಇಲ್ಲಿ ಈ ಒಂದು ಡಯಾಲಿಸಿಸ್ ಸೆಂಟರ್ ನೋಡಿದರೆ ನಮಗೆ ಭಾಳ ಖುಷಿ ಆಯ್ತು. ಎಷ್ಟೊಂದು ಸ್ವಚ್ಛತೆ ಮತ್ತು ಇಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಸಿಬ್ಬಂದಿ ವರ್ಗ ಮತ್ತು ನಮ್ಮ ರೋಗಿಗಳು ಅವರ ಅನುಭವ ಕೇಳಿಬಿಟ್ರೆ ಭಾಳಷ್ಟು ಯಾವ ಖಾಸಗಿ ಆಸ್ಪತ್ರೆಯನ್ನು ಮೀರಿಸುವಂಥ ವ್ಯವಸ್ಥೆ ಹಿರೇಕೆರೂರು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿರುವುದು ಭಾಳಷ್ಟು ಸಂತೋಷ. ಇವತ್ತು ಸಾರ್ವಜನಿಕ ಆಸ್ಪತ್ರೆ ಅಂದ್ರೇ ಮೂಗು ಮುರು ಮೂಗು ಮುರಿಯುವಂಥ ಒಂದು ವಾತಾವರಣ. ಅದರಲ್ಲಿ ಹಿರೇಕೆರೂರಿನ ಈ ಸಾರ್ವಜನಿಕ ಆಸ್ಪತ್ರೆಯ ಡಯಾಲಿಸಿಸ್ ಸೆಂಟರ್ನಲ್ಲಿ ಭಾಳಷ್ಟು ಸ್ವಚ್ಛತೆ ಮತ್ತು ಅತ್ಯಂತ ಜವಾಬ್ದಾರಿಯಿಂದ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ಮತ್ತು ವೈದ್ಯರು ನಿಜವಾಗ್ಲೂ ಭಾಳಷ್ಟು ಸಂತೋಷ. ಇದು ಜಿಲ್ಲೆ ಅಲ್ಲ, ರಾಜ್ಯಕ್ಕೆ ಮಾದರಿ ಆಗಬೇಕು. ಎಲ್ಲ ರಾ ಜಿಲ್ಲೆ ಅಷ್ಟೇ ಅಲ್ಲ, ಎಲ್ಲ ರಾಜ್ಯದ ಡಯಾಲಿಸಿಸ್ಗಳಲ್ಲಿ ಇಂಥ ಒಂದು ವಾತಾವರಣ ನಿರ್ಮಾಣ ಆಗಬೇಕು. ಡಯಾಲಿಸಿಸ್ ರೋಗಿಗಳು ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಇವತ್ತು ಸರ್ಕಾರ ಅವರಿಗೆ ಉಚಿತವಾಗಿ ಸಿಗ್ತಕ್ಕಂಥ ಈ ಡಯಾಲಿಸಿಸ್ಸಿನ ಏನು ಸೇವೆ, ಸರ್ವಿಸ್ ಚೆನ್ನಾಗಿ ಆಗ್ತಾ ಇದೆ. ಇವತ್ತು ಇಂಥ ಒಂದು ಇದು ಹಿರೇಕೆರೂರಿನ ಆಸ್ಪತ್ರೆ ವ್ಯವಸ್ಥೆ ಇಡೀ ರಾಜ್ಯಕ್ಕೆ ಮಾದರಿ ಆಗಬೇಕು.